ಓಂ ಹ್ರೀಂ ಭೈರವಿ ಕ್ಲಾಂ ಹ್ರೀಂ ಸ್ವಾಹ. ಓಂ ನಮೋ ರುದ್ರಾಯ ನಮಃ. ನಮಸ್ಕಾರ. ಈ ರಾಶಿ ಭವಿಷ್ಯಕ್ಕೆ ಹೋಗೋದಕ್ಕಿಂತ ಮುಂಚೆ ನಾನು ಕೆಲವು ವಿಚಾರಗಳನ್ನ ಹೇಳ್ಬೇಕು. ಏನಂದ್ರೆ, ಮುಖ್ಯವಾಗಿ ರಾಶಿ ಭವಿಷ್ಯವನ್ನ ಹೆಸರಿನ ಮೇಲೆ ಯಾವುದೇ ಕಾರಣಕ್ಕೂ ನೋಡಬಾರ್ದು. ಯಾಕೆಂತಂದ್ರೆ ಒಂದೇ ಹೆಸರಿನವರು ಬಹಳಷ್ಟು ಜನ ಇರ್ತಾರೆ. ನಿಮ್ಮ ಜನ್ಮ ದಿನಾಂಕಕ್ಕೆ ಅನುಗುಣವಾಗಿ, ಜನ್ಮ ಸಮಯಕ್ಕೆ ಅನುಗುಣವಾಗಿ ಬಂದಂತಹ ರಾಶಿಯನ್ನೇ, ರಾಶಿ ಫಲವನ್ನೇ ನೀವು ನೋಡ್ಬೇಕು. ಎರಡನೇದಾಗಿ ನಾನು ಹೇಳುವಂಥದ್ದು, ಜ್ಯೋತಿಷದಲ್ಲಿ ಬಹಳ ಮೋಸ ನಡೀತಾ ಇದೆ. ಇದರಲ್ಲಿ ನ್ಯೂಮರಾಲಜಿ, ಟ್ಯಾರೋಟ್ ಕಾರ್ಡ್ ಅಂತ ಹೇಳಿ, ಆಮೇಲೆ ಏನೇನೋ ಹಸ್ತ ಸಾಮುದ್ರಿಕೆ, ವೆಸ್ಟರ್ನ್ ಪಾಮಿಸ್ಟ್ರಿ ಅನ್ನೆಲ್ಲ ತಂದು ಹೇಳ್ತಾ ಇದ್ದಾರೆ. ಆಮೇಲೆ ಯಾವ್ದಾವ್ದು ಒಂದು ಬಾಲಿಶವಾಗಿರುವಂತ ರೆಮಿಡೀಸ್ಗಳು, ಆ ಹೇಗೆ ಅಂತಂದ್ರೆ ನಂಬರ್ನ ಕೈಯಲ್ಲಿ ಬರೆದುಕೊಂಡು ಸುಟ್ಟಾಕಿ ಅಂತ ಹೇಳುವಂತ ರೆಮಿಡೀಸ್ ಹಿಡಿದು ಬಹಳಷ್ಟು ಬಾಲಿಶವಾಗಿರುವಂತ ರೆಮಿಡೀಸ್ ನ ಹೇಳ್ತಾ ಇರ್ತಾರೆ. ಸೊ ಇದು ಯಾವುದೇ ಕಾರಣಕ್ಕೂ ನಮಗ್ ಹೋಗ್ಬೇಡಿ. ಬೃಹತ್ ಪರಾಶರ ಹೋರಾಶಾಸ್ತ್ರದಲ್ಲಿ ಇರುವಂತಹ ಪರಿಹಾರಗಳನ್ನೇ ಮಾಡಬೇಕು. ಬೃಹತ್ ಪರಾಶರ ಹೋರಾಶಾಸ್ತ್ರದಲ್ಲಿ ಇರುವಂತಹ ಆ ಏನು ಒಂದು ಫಲಗಳಿದೆ ಅದು ಸಂಬಂಧಪಟ್ಟಂತೆನೆ ಮಾತ್ರ ನಾವು ಜ್ಯೋತಿಷ್ಯವನ್ನ ನೋಡ್ಬೇಕಾಗತ್ತೆ. ಹೀಗಾಗಿ ರಾಶಿ ಫಲ ನೋಡೋಕ್ಕಿಂತ ಮುಂಚೆ ಈ ರೀತಿಯಾದಂತಹ ನಕಲಿ ಜ್ಯೋತಿಷ್ಯರು ಮತ್ತೆ ಏನೇನೋ ಒಂದು ಭ್ರಮೆಗಳನ್ನು ಸೃಷ್ಟಿ ಮಾಡ್ತಿರೋ ಜ್ಯೋತಿಷ್ಯರಿಂದ ದೂರ ಇರಿ. ಹಾಗೇನೆ ಕಾಸ್ಟ್ಲಿ ಪೂಜೆ, ಕಾಸ್ಟ್ಲಿ ರುದ್ರಾಕ್ಷಿಗಳು, ಜೆಮ್ ಸ್ಟೋನ್ಗಳು, ವಿಚಿತ್ರವಾಗಿರುವಂತಹ ಪೂಜೆಗಳನ್ನ ಸೂಚಿಸುವಂತ ಕೂಡ ದೂರ ಇರಿ. ಸೊ ಜ್ಯೋತಿಷ ಅನ್ನುವಂಥದ್ದು ಬಹಳ ಪವಿತ್ರವಾಗಿರುವಂಥದ್ದು. ಕರ್ಮಕ್ಕೆ ಅನುಸಾರವಾಗಿ ನಾವು ಪಡೆಯುವಂತಹ ಫಲವನ್ನ ಈ ಜನ್ಮದಲ್ಲಿ ನಾವೇನ್ ಫಲಗಳನ್ನು ಪಡಿತೀವಿ ಅದನ್ನ ಜ್ಯೋತಿಷ ಸೂಚಿಸುತ್ತೆ. ಸೊ ಇದರಿಂದ ಆಗೋ ಲಾಭ ಏನಂತಂದ್ರೆ, ಕೆಲವು ಘಟನೆಗಳನ್ನ ನಾವು ಅವಾಯ್ಡ್ ಮಾಡಬಹುದು, ಕೆಲವು ನಾವು ಚೇಂಜೇ ಮಾಡೋಕ್ಕಾಗಿರೋ ಘಟನೆಗಳನ್ನ ಒಪ್ಕೋಬಹುದು, ಅಥವಾ ಕೆಲವನ್ನ ಎಲ್ಲಾ ಪರಿಹಾರಗಳು ದೇವಸ್ಥಾನಕ್ಕೆ ಹೋಗೋದ್ರಿಂದ ಅಥವಾ ಜೆಮ್ ಸ್ಟೋನ್ ಹಾಕೋದ್ರಿಂದ ಇದರಿಂದ ಪರಿಹಾರ ಆಗಲ್ಲ. ನಮ್ಮ ವೈಯಕ್ತಿಕವಾಗಿ ಕೂಡ ವ್ಯಕ್ತಿತ್ವದಲ್ಲೂ ಬದಲಾವಣೆ ಮಾಡ್ಕೋಬೇಕು. ಈಗ ಫಾರ್ ಎಕ್ಸಾಂಪಲ್, ಈಗ ದಾಂಪತ್ಯದಲ್ಲಿ ಸಮಸ್ಯೆ ಇದೆ ಅಂತಂದ್ರೆ ಬರೀ ದೇವಸ್ಥಾನಕ್ಕೆ ಹೋಗೋದ್ರಿಂದ ಅಲ್ಲದೆ ಕಮ್ಯುನಿಕೇಶನ್ ಅಲ್ಲಿ ಬದಲಾವಣೆಗಳು ಮಾಡ್ಕೋಬೇಕು, ಇನ್ನೊಬ್ಬರ ಭಾವನೆಗಳನ್ನ ಅರ್ಥ ಮಾಡಿ ಈ ರೀತಿ ವ್ಯಕ್ತಿತ್ವದಲ್ಲೂ ಕೂಡ ನಾವು ಬದಲಾವಣೆಗಳನ್ನ ಮಾಡ್ಕೊಂಡಾಗ ಅದು ಕೂಡ ಒಂದು ರೀತಿಯ ಪರಿಹಾರ. ಇದೆಲ್ಲ ಗಮನದಲ್ಲಿ ಇಟ್ಕೊಂಡು ರಾಶಿ ಭವಿಷ್ಯಕ್ಕೆ ಹೋಗೋಣ. ಇದ್ರಲ್ಲಿ ರಾಶಿ ಭವಿಷ್ಯದಲ್ಲಿ ಇನ್ನೊಂದು ವಿಷಯ ಏನಂತಂದ್ರೆ, ಎಲ್ರು ಕೂಡ ಈ ಈ ಇಂಗ್ಲಿಷ್ ಕ್ಯಾಲೆಂಡರ್ ಮೇಲೆ ಹೇಳ್ತಾ ಇದ್ದಾರೆ ರಾಶಿ ಭವಿಷ್ಯವನ್ನ. ಹಾಗಲ್ಲ, ನಾವು ಮಾಸಗಳ ಮೇಲೆ ಹೇಳ್ಬೇಕು. ನಮ್ಮಲ್ಲಿ ಪ್ರತಿಯೊಂದು ಹಬ್ಬ ಆಗಿರ್ಬೋದು, ಒಂದು ಆಚರಣೆ ಆಗಿರ್ಬೋದು, ಎಲ್ಲ ಕೂಡ ಪಂಚಾಂಗದ ಅನುಗುಣವಾಗಿ ನಡೀತಿರುವಾಗ ಇವ್ರೇನ್ ಮಾಡ್ತಾ ಇದಾರೆ ಅಂತಂದ್ರೆ ಇಂಗ್ಲಿಷ್ ಕ್ಯಾಲೆಂಡರ್ ಮೂಲಕವಾಗಿ ಭವಿಷ್ಯವನ್ನು ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಅಶ್ವಿನಿ ಮಂತ್ರ ಮಾಸದ ಭವಿಷ್ಯವನ್ನ ನಾವು ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನಮಸ್ಕಾರ. ವೃಷಭ ರಾಶಿಗೆ ಸಂಬಂಧಪಟ್ಟಂತೆ ಈ ಒಂದು ಮಾಸದಲ್ಲಿ ಆ ಅಕ್ಟೋಬರ್ ತಿಂಗಳ ಇಪ್ಪತ್ತೆರಡನೇ ತಾರೀಕುವರೆಗೂ ಇರುವಂತಹ ಈ ಮಾಸದಲ್ಲಿ ಏನೆಲ್ಲ ಬದಲಾವಣೆಗಳಾಗೋ ತರ ಇದೆ ನೋಡೋಣ. ವೃಷಭ ರಾಶಿಗೆ ಸಂಬಂಧಪಟ್ಟಂತೆ ರಾಶ್ಯಾಧಿಪತಿ ಬಂದು ನಾಲ್ಕನೇ ಮನೆಯಲ್ಲಿ ಇರುವಂತದ್ದು ಶುಕ್ರ ಗ್ರಹ. ಶುಕ್ರ ಗ್ರಹ ನೋಡಿ, ಯಾವಾಗಲೂ ಕೂಡ ನಾನು ಹೇಳ್ತಾ ಇರ್ತೀನಿ, ಹಸ್ತ ಸಾಮುದ್ರಿಕೆಯಲ್ಲಿ ಬಹಳಷ್ಟು ವಿಚಾರಗಳಿದೆ. ನಮ್ಮಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಹಾರ್ಟ್ ಲೈನು ಅಥವಾ ಲೈಫ್ ಲೈನ್ ಅಂತ ವೆಸ್ಟರ್ನ್ ಪಾಮಿಸ್ಟ್ರಿ ಅಪ್ಲೈ ಮಾಡ್ತಿದ್ದಾರೆ. ಅದು ಭಾರತದ ಹಸ್ತ ಸಾಮುದ್ರಿಕೆ ಅಲ್ಲ.
ಆ ನಮ್ಮ ಭಾರತದ ಹಸ್ತ ಸಾಮುದ್ರಿಕೆ, ನಾಡಿ ಹಸ್ತ ಸಾಮುದ್ರಿಕೆ ಏನಿದೆ, ನಾನು ಅವ್ರಿಗೆ ಹೇಳೋದೇನಂತಂದ್ರೆ, ನಾವು ಪ್ರಶ್ನೆ ಲಗ್ನವನ್ನ ನಮ್ಮ ಹಸ್ತಕ್ಕೆ ಅನ್ವಯಿಸ್ಬೇಕಾಗತ್ತೆ. ಇಲ್ಲಿ ಮಾ ಮಾಸಗಳು ನಮ್ಮ ಕೈಯಲ್ಲಿ ಲೆಕ್ಕ ಹಾಕ್ಬೇಕಾಗತ್ತೆ. ಸರಿಯಾಗಿ ನಾವು ಈ ಮಾಸಕ್ಕೆ ಹೋಗಿ ಪ್ರಿಡಿಕ್ಷನ್ಸ್ ಕೊಡ್ಬೇಕು. ಅದು ಹಸ್ತ ಸಾಮುದ್ರಿಕೆಯನ್ನು ನೋಡೋ ವಿಧಾನ. ಇದ್ರ ಬಗ್ಗೆ ನಾವು ಇನ್ನೊಂದು ವಿಡಿಯೋದಲ್ಲಿ ನೋಡೋಣ. ನಾನು ಹೇಳೋದೇನಂದ್ರೆ, ಶುಕ್ರ ಗ್ರಹ ವೀಕ್ ವೀಕ್ ಆಗಿದ್ದಂಥವ್ರಿಗೆ, ಒಂದ್ ವೇಳೆ ಶುಕ್ರ ನೀಚನಾಗಿದ್ದ, ಈಗ ಶುಕ್ರ ಗ್ರಹ ನೀಚನಾಗ್ತಾನೆ ಆ, ಕನ್ಯಾ ರಾಶಿಗೆ ಹೋದಾಗ. ಸೊ ನೀಚನಾಗಿದ್ದಂಥವ್ರಿಗೆ ಏನಾಗುತ್ತೆ, ಈ ಒಂದು ರೈಟ್ ಹ್ಯಾಂಡ್ ಅಲ್ಲಿ ಯಾವಾಗ್ಲೂ ಕೂಡ ಬಲಗೈಯನ್ನೇ ನೋಡ್ಬೇಕು. ರೈಟ್ ಹ್ಯಾಂಡ್ ಅಲ್ಲಿ ಯಾವಾಗ್ಲೂ ಕೂಡ ಈ ಸ್ಥಾನ ಆ, ಬಹಳ ಒಂದು ಫ್ಲಾಟ್ ಆಗಿರುತ್ತೆ. ಅಂತವ್ರು ಶುಕ್ರನಿಗೆ ಸಂಬಂಧಪಟ್ಟಂತ ಜಪಗಳನ್ನ ಮಾಡಬೇಕು. ಶುಕ್ರ ಬಂದು ಆ ವೃಷಭ ರಾಶಿಯವರಿಗೆ ಬಹಳ ಇಂಪಾರ್ಟೆಂಟ್ ಆಗಿರುವಂತ ಒಂದು ಗ್ರಹ. ಆ ಗ್ರಹವಾದ ಶಕ್ತಿನ ಹೆಚ್ಚು ಮಾಡ್ಕೊಳ್ಳೋ ವಿಧಾನ ಹೇಗೆ ಅಂತಂದ್ರೆ ಮಂತ್ರ ಜಪಗಳನ್ನ ಮಾಡುದು. ಈ ಮಂತ್ರ ಜಪಗಳನ್ನ ಬಿಟ್ಟು ಬೇರೆ ಯಾವ ಪರಿಹಾರನೂ ಇಲ್ಲ. ಶುಕ್ರ ಗ್ರಹಕ್ಕೆ ತಮ್ಮ ಬೀಜ ಮಂತ್ರ ನಿಮ್ಗೆ ಸಿಗತ್ತೆ. ಆ ಬೀಜ ಮಂತ್ರವನ್ನ ಪ್ರತಿನಿತ್ಯ ಪಠನೆ ಮಾಡಿ ಹೇಳ್ತಾ ಇರಿ. ಅದು ಸಾವಿರಾರು ಬಾರಿ ಮಂತ್ರ ಪಠನೆ ಆದ್ಮೇಲೆ ಶಕ್ತಿ ಜಾಸ್ತಿ ಆಗುತ್ತೆ. ಸೊ ಈ ಒಂದು ಮಾಸದಲ್ಲಿ ಆ ವೃಷಭ ರಾಶಿಯವರಿಗೆ ಹೇಳೋದಾದ್ರೆ, ಚತುರ್ಥದಲ್ಲಿ ಶುಕ್ರ ಬಟ್ ರಾಹುಕೇತುಗಳ ಮಧ್ಯೆ ಇರೋದ್ರಿಂದ ಕುಟುಂಬದಲ್ಲಿ ಕಲಹಗಳು ಖಂಡಿತ ಬರುತ್ತೆ. ಅನವಶ್ಯಕವಾಗಿರುವಂತಹ ಜಗಳಗಳು, ಕಿರಿಕಿರಿಗಳು, ಆ ಮನಸ್ಸು ಮೇಲೆ ಬೇಜಾರಾಗುವಂತ ಸನ್ನಿವೇಶಗಳು ಕುಟುಂಬದಲ್ಲಿ ನಡೆಯುತ್ತೆ. ಜೊತೆಯಲ್ಲಿ ಶುಕ್ರ ಗ್ರಹ ಬಂದು ವಿವಾಹಕ್ಕೆ ಎರಡು ಕಾರಕನಾಗಿರೋದ್ರಿಂದ, ದಾಂಪತ್ಯಕ್ಕೆ ಕಾರಕನಾಗಿರೋದ್ರಿಂದ ಸಣ್ಣ ಮಟ್ಟದ ಕಿರಿಕಿರಿಗಳನ್ನ ದಾಂಪತ್ಯ ಜೀವನದಲ್ಲಿ ನೋಡ್ಬೇಕಾಗತ್ತೆ. ಪಂಚಮದಲ್ಲಿ ಸೂರ್ಯ ಮತ್ತು ಆ ಬುಧಗ್ರಹ ಎರಡು ಇರೋದ್ರಿಂದ ಬುಧಾದಿತ್ಯ ಯೋಗ ಅಂತ ನಮ್ಮಲ್ಲಿ ಏನ್ ಕರೀತಾರೆ, ಇದು ಬಂದು ಗೌರ್ಮೆಂಟ್ ಜಾಬ್ಗಳಿಗೆ ಓದ್ತಿರುವಂತವ್ರಿಗೆ, ಕಾಂಪಿಟೇಟಿವ್ ಎಕ್ಸಾಮಿಗೆ ಓದ್ತಿರುವಂತವ್ರಿಗೆ, ಪ್ರಮೋಷನ್ಗೆ ಪ್ರಯತ್ನ ಮಾಡ್ತಿರುವಂತವ್ರಿಗೆ, ಆ ಬೇರೆ ಬೇರೆ ಜಾಬ್ಗಳಿಗೆ ಇಂಟರ್ವ್ಯೂಗಳು ಕೊಡ್ತಿರುವಂತವ್ರಿಗೆ ಬಹಳ ಒಳ್ಳೆಯದು. ಅಭಿವೃದ್ಧಿಯನ್ನ ಖಂಡಿತವಾಗ್ಲೂ ನೋಡ್ತಾರೆ, ಪ್ರೋಗ್ರೆಸ್ ನ ನೋಡ್ತಾರೆ. ಹಾಗೇನೆ ಇದು ಶುಕ್ರ ಗ್ರಹ ಬಂದು ಯೂಶುವಲ್ ಆಗಿ ಲಂಗ್ಸ್ ರಿಲೇಟೆಡ್ ಇಶ್ಯೂಸ್ ನ ಕೊಡುವಂತ ಸಾಧ್ಯತೆ ಇರುತ್ತೆ. ಲಂಗ್ಸ್ ರಿಲೇಟೆಡ್ ಆಗಿ ಉಸಿರಾಟದ ಸಮಸ್ಯೆಗಳು, ಈ ರೀತಿ ಆ, ಆರೋಗ್ಯದಲ್ಲಿ ಏರುಪೇರು ಮಾಡುವಂತಹ ಸಾಧ್ಯತೆ ವೃಷಭ ರಾಶಿಯವರಿಗೆ ಇದೆ ಅಂತ ಹೇಳ್ಬೋದು. ಜೊತೆಯಲ್ಲಿ ಪಂಚಮ ಭಾವದ ಜಾಸ್ತಿ ಅಫ್ಲಿಕ್ಟೆಡ್ ಅಂದ್ರೆ ಪೀಡಿತಕ್ಕೆ ಒಳಗಾಗಿರೋದ್ರಿಂದ ಅವರಲ್ಲಿ ಮಕ್ಕಳಿಂದ ನೋವು, ಟೆನ್ಷನ್ಗಳು ಹೆಚ್ಚಾಗ್ಬೋದು. ಮಕ್ಕಳು ಮಕ್ಕಳಿಂದ ಮನೇಲಿ ಸಣ್ಣ ಪುಟ್ಟ ಕಿರಿಕಿರಿಗಳು ಉದ್ಭವ ಆಗ್ಬೋದು. ಆ ಇಷ್ಟು ವಿಚಾರಗಳಿಗೆ ಸಂಬಂಧಪಟ್ಟಂತೆ ಹೇಳೋದಾದ್ರೆ, ಬಟ್ ರಾಹುಗೆ ಸಂಬಂಧಪಟ್ಟಂತೆ ನಾವು ಹೇಳೋದಾದ್ರೆ, ಈಗ ವೃಷಭ ರಾಶಿಯಲ್ಲಿ ಕೃತಿಕಾ ನಕ್ಷತ್ರದಲ್ಲಿ ಹುಟ್ಟಿದ್ರೆ ಅನ್ಕೊಳ್ಳಿ, ಒಂದು ನಿಮ್ಗೊಂದು ಆ ಮೂವತ್ ಒಂದು ಆಸುಪಾಸು ಇಪ್ಪತ್ತೈದು ವರ್ಷದ ನಂತರ ಅನ್ಕೊಳ್ಳಿ, ನಿಮಗೆ ರಾಹು ದಶೆ ನಡೀತಾ ಇದ್ರೆ ರಾಹು ದಶೆ ನಡೀತಾ ಇದ್ದಾರೆ ರಾಹು ದಶೆ ನಡೀತಾ ಇದ್ದ ಸಂದರ್ಭದಲ್ಲಿ ವೃಷಭದಿಂದ ಹತ್ತನೇ ಮನೆಯಲ್ಲಿ ರಾಹು ಗ್ರಹ ಇರೋದ್ರಿಂದ ಸಡನ್ ಆಗಿರುವಂತಹ ಬದಲಾವಣೆಗಳು ಈ ರಾಹು ದಶೆಯಲ್ಲಿ ಕಾಣುತ್ತೆ. ಸೊ ನಿಮ್ಗೆ ರಾಹು ದಶೆ ನಡೀತಾ ಇದ್ರೆ, ಬಟ್ ರಾಹು ಹತ್ತನೇ ಮನೆಯಿಂದ ಜನರಲ್ ಆಗಿ ನಾವು ಹೇಳೋದಾದ್ರೆ ಕರಿಯರ್ ಅಲ್ಲಿ ಒಂದು ಅನವಶ್ಯಕ ಕಿರಿಕಿರಿಗಳು, ವರ್ಕಿಂಗ್ ಎನ್ವಿರಾನ್ಮೆಂಟಲ್ ಸಮಸ್ಯೆಗಳು ಇದ್ರೂ ಸಹ ಒಂದು ದೊಡ್ಡ ಮಟ್ಟಕ್ಕೆ ಏರ್ಕು ಏರೋದಕ್ಕೆ ಆಗುವಂತಹ ಒಂದು ಒಂದು ದಾರಿ, ಒಂದು ಅವಕಾಶ ವೃಷಭ ರಾಶಿಯವರಿಗೆ ಖಂಡಿತವಾಗ್ಲೂ ಸಿಗುತ್ತೆ. ಬಟ್ ಶನಿಗ್ರಹ ಹನ್ನೊಂದನೇ ಮನೆ ಇರೋದ್ರಿಂದ ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕಾಗುತ್ತೆ. ಏನಾದ್ರು ಇನ್ವೆಸ್ಟ್ಮೆಂಟ್ ಮಾಡೋರು, ಟ್ರೇಡಿಂಗ್ ಮಾಡುವಂತವ್ರು ಬಹಳ ಕೇರ್ಫುಲ್ ಆಗಿರೋದು ಒಳ್ಳೇದು.